ಸೋಷಿಯಲ್ ಮೀಡಿಯಾಲಿ ಯದ್ವಾ ತದ್ವಾ ಓಡಾಡ್ತಾ ಇರುವಂಥ ಒಂದು ಮೀಮ್ ಯಾವ್ದಪ್ಪ ಅಂತ ಹೇಳಿದ್ರೆ, ಎಂ ಐನ ಮಾಲೀಕ ಅನಂತ್ ಅಂಬಾನಿ ಅವರು ವಿಲ್ ಜಾಕ್ಸ್ನ ಬೈ ಮಾಡಿದ್ಮೇಲೆ ತಮ್ಮ ಸೀಟಿಂದ ಎದ್ಬಿಟ್ಟು ಆರ್ ಸಿ ಬಿಯ ಪ್ರಥಮೇಶ್ ಮಿಶ್ರಾ ಅವರು ಹೋಗಿ ಕೈ ಕೊಡ್ತಾರೆ. ಈ ಥರ ಇದುವರೆಗೂ I P L ಅಲ್ಲಿ ನಾವು ನೋಡೇ ಇಲ್ಲ ಯಾವುದೇ ಒಂದು ಬೈ ಆಯ್ತಾರೆ. ಸೊ ಎಲ್ಲರದು ಊಹೆ ಅಥವಾ ಏನಪ್ಪ ಗಾಸಿಪ್ ನಡೀತಾ ಇರೋದು ಏನಪ್ಪ ಅಂದರೆ, ಸರ್ ಅಡ್ಜಸ್ಟ್ಮೆಂಟ್ ಇಲ್ಲಿ ಇಬ್ಬರು ನಡುವೆ ಆರ್ ಸಿ ಬಿ ಎಮ್ ಐನ ಟಿಮ್ ಡೇವಿಡ್ ತೊಗೊಳ್ತಾರೆ, ಎಮ್ ಐ ಅವರು ಆರ್ ಸಿ ಬಿ will ಜಾಕ್ಸ್ನ ತೊಗೊಳ್ತಾರೆ. ಆರ್ ಸಿ ಬಿ ಹತ್ರ ಆರ್ ಟಿ ಎಮ್ ಕಾರ್ಡ್ ಇದ್ರೂ ಕೂಡ ಯೂಸ್ ಮಾಡಲ್ಲ, ದುಡ್ಡಿದ್ರೂ ಕೂಡ ಯೂಸ್ ಮಾಡಲ್ಲ. ಸೊ ಅಡ್ಜಸ್ಟ್ಮೆಂಟ್ ಸಾರ್ ಇವರಿಬ್ರು ನಡುವೆ ಅಂದರೆ ಖಂಡಿತ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಗೊತ್ತಾ, ಎರಡು ಟೀಮ್ ಅಡ್ಜಸ್ಟ್ ಮಾಡ್ಕೊಂಬಿಟ್ರೆ ಎಂಟು ಟೀಮ್ ಸುಮ್ಮನೆ ಕೂತಿರ್ತಾರೆ. ಕಳ್ಳೆಕಾಯಿ ಪರಿಷ ನಡೀತಾ ಇದೆ, ಕಳ್ಳೆಕಾಯಿ ತಿಂತಾ ಇರ್ತಾರೆ ಅವರೇನಾದ್ರು. ಯಾಕಂದರೆ ಆಕ್ಷನ್ ಡೈನಮಿಕ್ಸ್ ಯಾವ ಥರ ಇರುತ್ತೆ ಅಂದರೆ, ಯಾವ ಪ್ಲೇಯರಿಂದ ಯಾವ ಫ್ರಾಂಚೈಸಿ ಯಾವಾಗ ಹೋಗ್ತಾರೆ ಅಂತ ಯಾರೂ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಎಮ್ ಐ ಆ ಹಂತದಲ್ಲಿ ಒಂಚೂರು ಡೆಸ್ಪರೇಷನಲ್ಲಿದ್ದರು. ಅವ್ರಿಗೊಂದು ಒಳ್ಳೆ ಫಾರಿನ್ ಬ್ಯಾಟರ್ ಬೇಕಾಗಿತ್ತು. ಅವ್ರು ಯೋಚನೆ ಮಾಡ್ತಾ ಇದ್ರು ಆ್ಯಸ್ ಯೂಶುವಲ್ ಟಿಮ್ ಡೇವಿಡ್ನ ತೊಗೋಬೋದು ಅಂತ, ಬಟ್ ಆರ್ ಸಿ ಬಿನ ಔಟ್ ಬೀಟ್ ಮಾಡೋಕ್ಕಾಗಿಲ್ಲ ಒಂದು. ಎರಡನೇದು, ಅವ್ರ ಸ್ಕೀಮ್ ಆಫ್ ಥಿಂಗ್ಸಲ್ಲಿ ಇದ್ದಂತಹ ಏಕೈಕ ಕಡೆ ಫಾರಿನ್ ಬ್ಯಾಟರ್ will Jacks ಆಗಿದ್ರು ಆ ಹಂತದಲ್ಲಿ. ಅವ್ರು ಬರಲಿಲ್ಲ ಅಂದರೆ ಇವ್ರದ್ದು ಏನು ಅನ್ಕೊಂಡಿರೋ ಹಂಗೆ ಅವರ ಒಂದು ಟೀಮ್ನ ಕಟ್ಟಕ್ಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ತುಂಬ ಡೆಸ್ಪರೇಷನಲ್ಲಿ ಇದ್ದಂಥ ಮುಂಬೈಗೆ ಯಾವಾಗ ಆರ್ ಸಿ ಬಿ ನಾವು ಆರ್ ಟಿ ಎಮ್ನ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರಲ್ವಾ, ಅವಾಗ ಒಂಥರ ರಿಲೀಫ್ ಬಂತು. ಯಾವ ಥರ ಒಂದು ಖುಷಿ ಆಗೋಯ್ತು ಅಂದರೆ, ಇನ್ವಾಲಂಟರಿಲಿ ಅನಂತ್ ಅವರು ಎದ್ದೋಗಿ ಪ್ರಥಮೇಶ್ ಮಿಶ್ರಾ ಅವ್ರಿಗೆ thanks ಅಂತ ಹೇಳ್ಬಿಟ್ಟು ಬಂದಿದ್ದು ಅಥವಾ ಕೃತಜ್ಞತೆಯನ್ನು ಸಲ್ಲಿಸಿದ್ದು. ಸೊ ಇದನ್ನ ಕ್ಲಾರಿಫೈ ಮಾಡಿದ್ದೀನಿ, ಯಾವುದೇ ಥರ ಅಡ್ಜಸ್ಟ್ಮೆಂಟ್ ಇರಲಿಲ್ಲ between R C B and M I. So M I auction ಹೇಗಿತ್ತು ಜಾನಿ ಅವರೇ ನಿಮ್ಮ ಪ್ರಕಾರ ಅಂತ ಕೇಳಿದ್ರೆ, ಚೆನ್ನಾಗೇ ಇತ್ತು, ಸಖತ್ತಾಗಿರುವಂಥ ಒಂದು ತಂಡನ ಕಟ್ಟಿದ್ದಾರೆ. ನೀವು ರಿಟೆನ್ಷನ್ ನೋಡಿದ್ರೆ all Indian retention, opener Rohit Sharma, ಅದಾದಮೇಲೆ ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ, ಮೂರು ಪ್ಯೂರ್ ಬ್ಯಾಟರು. ತಿಲಕ್ ವರ್ಮಾ ಒಂದು ಸ್ವಲ್ಪ ಆಫ್ ಸ್ಪಿನ್ ಆಗ್ತಾನೆ ಅಂತ ಹೇಳಿದ್ರೆ, ಹಾರ್ದಿಕ್ ಪಾಂಡ್ಯ ದ ನಾಯಕ ಅಂಡ್ ಆಲ್ರೌಂಡರ್, ಆಮೇಲೆ Jasprit Bumrah world number one fast bowler. So five Indians ಸಖತ್ತಾಗಿರೋರು, playing ಲೆವೆನಲ್ಲಿ ಆಡೋರು ಇದ್ರು, ಇವ್ರ ಸುತ್ತ ಟೀಮ್ನ ಕಟ್ಟಬೇಕಾಗಿತ್ತು. ಸೊ ರೋಹಿತ್ ಶರ್ಮಾ ಜೊತೆಗೆ ಯಾರು ಓಪನ್ ಮಾಡ್ತಾರೆ ಸರ್ ಅಂದರೆ, ನೋಡಿ ಇಲ್ಲಿ ಅವರು South African left hander Ryan Rickelton ತಗೊಂಡಿದ್ದಾರೆ. ಆಮೇಲೆ will Jacks join ಆಗಿದ್ದಾರೆ. Will Jacks ಮೂಲತಃ opener. So Rohit Sharma, Will Jacks ಅಥವಾ ರಿಯಾನ್ ರಿಕಲ್ಟನ್ ಓಪನಿಂಗ್ ಇದಾಯ್ತು ಅಂತ ಹೇಳಿದ್ರೆ, ನಂಬರ್ ತ್ರೀ ತಿಲಕ್ ವರ್ಮಾ ಇತ್ತೀಚಿನ ದಿನಗಳಲ್ಲಿ ಆ ಥರ ಮೂರು ಸೆಂಚುರಿ ಬಾರಿಸಿದ್ದಾರೆ. ಫೋರಲ್ಲಿ ಸೂರ್ಯಕುಮಾರ್ ಯಾದವ್, ಫೈವ್ ಅಲ್ಲಿ ಹಾರ್ದಿಕ್ ಪಾಂಡ್ಯ. ನಮನ್ ಧೀರ್ನ ವಾಪಸ್ ಇವರು ಬೈ ಮಾಡಿರೋದು, ಉದಯೋನ್ಮುಖ ಆಟಗಾರ, ಲಾಸ್ಟ್ ಸೀಸನ್ ಚೆನ್ನಾಗಿ ಆಡಿದ್ದಾರೆ ಮುಂಬೈಗೆ, ಅದಕ್ಕೆ ಮತ್ತೊಮ್ಮೆ ಇವ್ರನ್ನ ಬೈ ಮಾಡಿದ್ದಾರೆ. So lower down the order ಒಬ್ಬ ಇಂಡಿಯನ್ ಬ್ಯಾಟ್ಸ್ಮನ್ ಬೇಕು ಅಂದರೆ ನಮನ್ ಧೀರ್ ಸಿಗ್ತಾರೆ.
ಇದಾದ್ಮೇಲೆ ಇವರು ಬೈ ಮಾಡಿರೋದು ಒಬ್ಬ ಡೆವನ್ ಜೇಕಬ್ಸ್ ಅಂತ ನ್ಯೂಜಿಲ್ಯಾಂಡ್ನ ಉದಯೋನ್ಮುಖ ಆಟಗಾರ. ಮೂಲತಃ ಇವರು ಸೌತ್ ಆಫ್ರಿಕನ್ ಬಾರ್ನ್, ಈಗ ಆಕ್ಲೆಂಡ್ ಅಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ. ರೈಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್. ಇವ್ರ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, but Mumbai Indians talent scout ಈ ವ್ಯಕ್ತಿನ ಐಡೆಂಟಿಫೈ ಮಾಡಿರೋದು. ನಿಮ್ಗೆ ಜ್ಞಾಪಕ ಇದ್ರೆ ಒಂದಾನೊಂದು ಕಾಲದಲ್ಲಿ ಬೇಬಿ ಎ ಬಿ ಅಂತಾನೆ ಹೆಸರುವಾಸಿಯಾಗಿರೋ ಡಿವಾಲ್ಡ್ ಬ್ರೇವಿಸ್ನ ತಗೊಂಡಿದ್ರು. ಸೊ ಅದೇ ತರ ಇಲ್ಲಿ ಡೆವನ್ ಜೇಕಬ್ಸ್ನ ಬೈ ಮಾಡಿರೋದು. ಬೌಲಿಂಗ್ ಡಿಪಾರ್ಟ್ಮೆಂಟ್ನ ಸ್ಟ್ರೆಂಥನ್ ಮಾಡಬೇಕಾಗಿತ್ತು. ಲಾಸ್ಟ್ ಸೀಸನ್ ಅಷ್ಟು ಚೆನ್ನಾಗಿರಲಿಲ್ಲ ಇವರು ಬೌಲಿಂಗ್ ಡಿಪಾರ್ಟ್ಮೆಂಟ್. ಅದಕ್ಕೋಸ್ಕರ ಟ್ರೆಂಟ್ ಬೌಲ್ಟ್ ಹಿಂದೆ ಇನ್ವೆಸ್ಟ್ ಮಾಡಿ ಇವರು ಈಗ ಜಾಯಿನ್ ಆಗ್ತಾರೆ ಜಸ್ಪ್ರೀತ್ ಬುಮ್ರಾ ಜೊತೆ. ಅದಾದ್ಮೇಲೆ ದೀಪಕ್ ಚಾಹರ್ನ ತಗೋತಾರೆ. ಇವರು ಸಿ ಎಸ್ ಕೆಗೆ ಆಡ್ತಾ ಇದ್ರು. ದೀಪಕ್ ಚಾಹರ್ ನ್ಯೂ ಬಾಲ್ನ ಶೇರ್ ಮಾಡ್ತಾರೆ ಟ್ರೆಂಟ್ ಬೌಲ್ಟ್ ಜೊತೆ ಅಂತ ನನ್ಗನ್ಸ್ತಾ ಇದೆ. ಆಮೇಲೆ ಲೋವರ್ ಡೌನ್ the order ಒಳ್ಳೆ ಬ್ಯಾಟಿಂಗ್ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಓವರ್ the years ಮುಂಬೈಯಲ್ಲಿ ಯಾವಾಗಲೂ ಒಂದು ವೀಕ್ ಲಿಂಕ್ ಕಾಣಿಸ್ತಾ ಇದ್ದಿದ್ದು ನಮಗೆ ಇವ್ರ ಹತ್ರ ಒಂದು ಒಳ್ಳೆ ಸ್ಪಿನ್ನರ್ ಇರಲಿಲ್ಲ. ಪಿಯೂಷ್ ಚಾವ್ಲಾ ಕೆಲಸ ಮಾಡ್ತಾ ಇದ್ರು. ಬಟ್ ಈ ಸತಿ ಮಿಸ್ಟ್ರಿ ಸ್ಪಿನ್ನರ್ ಅಫ್ಘಾನಿಸ್ತಾನಿಂದ ಅಲ್ಲಾ ಗಜನ್ಫರ್ನ ಬೈ ಮಾಡಿದ್ದಾರೆ. ಒಳ್ಳೆ ಅಮೌಂಟ್ ಕೊಟ್ಬಿಟ್ಟೆ ಬೈ ಮಾಡಿದ್ದಾರೆ. ಆಮೇಲೆ ಅನುಭವ ಇರುವಂಥ New Zealand left arm spinner ಸ್ಯಾಂಟ್ನರ್ನ ತಗೊಂಡಿರೋದು. ಸೊ ಇವ್ರ ಬ್ಯಾಟರ್ಸ್ ಎಲ್ಲ ಸಖತ್ತಾಗಿರೋ ಇಂಡಿಯನ್ಸ್ ಇರೋದ್ರಿಂದ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೂರು ಸ್ಪಿನ್ನರ್ಸ್ ಅಥವಾ ಮೂರು ಫಾರಿನರ್ಸ್ನ ಬೇಕಾದ್ರೆ ಇವರು ಫೀಲ್ಡ್ ಮಾಡ್ಬೋದು. ಒಂದು ಬೇಕಾದ್ರೆ ಬ್ಯಾಟಿಂಗ್ ಲೈನಪ್ ಅಲ್ಲಿ ಫಾರಿನರ್ನ ಇಟ್ಕೊಳ್ಳಿ, ಐದರ್ ರಿಕಲ್ಟನ್ ಅಥವಾ will Jacks ಅಂತ ಹೇಳಿದ್ರೆ, Boult the foreigner, Santner the foreigner ಹಾಗೂ ಗಜನ್ಫರ್ the foreigner ಇವ್ರು ಲೆವೆನ್ ಅಲ್ಲಿ ಫಿಟ್ ಮಾಡ್ಕೋಬಹುದು. ಸೊ ಈ ಬೌಲಿಂಗ್ ಅಟ್ಯಾಕ್ ಕೂಡ ಚೆನ್ನಾಗಿ ಕಾಣ್ತಾ ಇದೆ ನನ್ನ ಪ್ರಕಾರ. ಅದಾದ್ಮೇಲೆ ಅರ್ಜುನ್ ತೆಂಡೂಲ್ಕರ್ನ ರಿಟೈನ್ ಮಾಡಿದ್ದಾರೆ ಇವರು. ಲಾಸ್ಟ್ ಸೀಸನ್ ಇದ್ರು, ಈ ಸೀಸನ್ ಕೂಡ ಬೈ ಮಾಡಿರೋದು. ಕರಣ್ ಶರ್ಮಾ ಇವ್ರಿಗೆ ಲಕ್ಕಿ ಚಾಮ್ ಅಂತ ಯೋಚನೆ ಮಾಡಿ ಆ ವ್ಯಕ್ತಿನ ಇಟ್ಕೊಂಡಿರೋದು. ಆಮೇಲೆ ಇನ್ಯಾರನ್ನ ಬೈ ಮಾಡಿದ್ದಾರೆ ಅಂದ್ರೆ ರಾಜ್ ಅಂಗದ್ ಬಾವಾ ಅಂತ ಇಂಡಿಯಾ ಅಂಡರ್ ನೈನ್ಟೀನ್ ಆಡಿದಂತ ಒಬ್ಬ ಪ್ಲೇಯರು, ಆಲ್ರೌಂಡರ್, ಮೀಡಿಯಂ ಪೇಸು ಮತ್ತೆ ಬ್ಯಾಟ್ಸ್ಮನ್. ಆಮೇಲೆ ರಾಬಿನ್ ಮಿನ್ಸ್, ಜಾರ್ಖಂಡ್ನ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್. ಅದೇ ತರ ನಮ್ಮ ಕರ್ನಾಟಕ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆದಂತಹ ಕೆ ಎಲ್ ಶ್ರೀಜಿತ್ ಅವ್ರನ್ನ ತಗೊಂಡಿರೋದು. Trent Boult for whatever reason available ಇಲ್ಲ ಅಂದ್ರೆ ಅವ್ರಿಗೆ ಬ್ಯಾಕಪ್ ಆಗಿ ಲೆಫ್ಟ್ ಆರ್ಮ್ ಸೀಮರ್ ರೀಸ್ ಟಾಪ್ಲಿ ಬರ್ತಾರೆ. ಇಂಗ್ಲೆಂಡ್ನ left arm seamer, last season R C ಬಿಗೆ ಆಡಿದವರು. ಆಮೇಲೆ ಇನ್ನೊಬ್ಬ fast bowler Lizaad Williams, South African ಅವ್ರನ್ನ ತಗೊಂಡಿರೋದು. ಒಂದಷ್ಟು ಅನ್ನೌನ್ ನೇಮ್ಸ್ ಇದೆ, ಅದ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಬಟ್ ಈ ಮುಂಬೈ ಇಂಡಿಯನ್ಸ್ ಟೀಮಲ್ಲಿ ಬ್ಯಾಲೆನ್ಸ್ ಇದೆ, ಕ್ವಾಲಿಟಿ ಇದೆ, ಆಮೇಲೆ ಲೆವೆನ್ ಅಲ್ಲಿ ಕ್ಲಾರಿಟಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. Mumbai Indians twenty twenty five strong ಆಗಿ ಕಾಣ್ತಾ ಇದೆ, ಬೆಟರ್ ಆಗಿ ಕಾಣ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತಾ ಈಗ ಟಾಟಾ ಬಾಬಾ ಹೇಳೋ ಸಮಯ. ಇಂತಿ ನಿಮ್ಮ ಜಾನಿ.